ನಮಸ್ಕಾರ
ಸರ್. ನಮಸ್ಕಾರ ಸರ್.
ವಿಜಯ್ ಗುಂಟ್ರಾಳ್ ಅವರೇ, ತಾವು ಕಳೆದ 2013ರಲ್ಲಿ, ಸಾರಿ, 2023ರಲ್ಲಿ ಹುಬ್ಬಳ್ಳಿ ಪೂರ್ವ ಕ್ಷೇತ್ರದಿಂದ SDPI ಪಕ್ಷದಿಂದ ಸ್ಪರ್ಧೆ ಮಾಡಿದ್ರಿ.
ಹೌದು ಸರ್.
ಅವಾಗ ಬಿಟ್ಟು ಈಗ ಭಾರತೀಯ ಜನತಾ ಪಕ್ಷ ಕಡೆ ಬಂದಿರಿ. SDPI ಪಕ್ಷದಿಂದ ಸ್ಪರ್ಧೆ ಮಾಡಿ 1360 ಮತವನ್ನು ತೊಗೊಂಡಿದ್ರಿ. ಈಗ ಪೂರ್ವ ಕ್ಷೇತ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷೆ ಆಗಿರ್ತಕ್ಕಂಥವ್ರು. ಅದೇ ಕ್ಷೇತ್ರ ರಿಸರ್ವ್ ಆಗಿದ್ದರೆ ಅಲ್ಲಿ ಕೂಡ ತಾವು ಆಕಾಂಕ್ಷೆ ಆಗಿದ್ದಾರೆ, ಅಥವಾ ಧಾರವಾಡ ಜಿಲ್ಲೆಯಲ್ಲಿ ಯಾವುದೋ ಕ್ಷೇತ್ರ ರಿಸರ್ವ್ ಆಗಿದ್ದರೆ SCಗೆ ಆ ಕ್ಷೇತ್ರದಲ್ಲಿ ತಾವು ಆಕಾಂಕ್ಷೆ ಆಗಿರ್ಬೋದಾ? ಏನು ವಿಷಯ ಸರ್ ಇದು ಆಕಾಂಕ್ಷೆದು?
ಸರ್, ಈಗ ಪ್ರಮುಖವಾಗಿ ನಾನು ಒಬ್ಬ ಪೌರ ಕಾರ್ಮಿಕರ ಮಗ. ನಾನು ದಲಿತ ಚಳುವಳಿಯಿಂದ ಬಂದಿರುವಂಥದ್ದು. ನಾನು ಕಳೆದ 30 ವರ್ಷಗಳಿಂದ ಸಕ್ರಿಯವಾಗಿ ಸಾಮಾಜಿಕ ಪರಿವರ್ತನಾ ಚಳುವಳಿಯಲ್ಲಿ ಮುಂದುವರೆದಿದ್ದೀನಿ. ನಾನು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ 1360 ಓಟ್ಗಳನ್ನು ನಾನು ಪಡೆದಿದ್ದೆ. ಈಗ ಮತ್ತೆ ಡಿಲಿಮಿಟೇಷನ್ ಆಗಿ ಮತ್ತೆ ಹೊಸದಾಗಿ ಒಂದು ಕಾನ್ಸ್ಟಿಟ್ಯೂನ್ಸಿ ಆಗೋದಿದೆ. ಧಾರವಾಡ ಜಿಲ್ಲೆಯಲ್ಲಿ ಯಾವುದೇ ಒಂದು ವಿಧಾನಸಭಾ ಚುನಾವಣೆಯಲ್ಲಿ, ಯಾವುದೇ ಒಂದು ವಿಧಾನಸಭೆಯಲ್ಲಿ ಮೀಸಲಾತಿ ಆದರೆ ಆ ಮೀಸಲಾತಿ ಕ್ಷೇತ್ರದಲ್ಲಿ ನಾನು ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡ್ತೀನಿ. ಧಾರವಾಡ ಜಿಲ್ಲೆಯಲ್ಲಿ ನಾನು ನಿರಂತರವಾಗಿ ಸಾಮಾಜಿಕ ಹೋರಾಟಗಳನ್ನು ಮಾಡ್ತಾ ಎಲ್ಲ ಸಮುದಾಯಗಳ ಜೊತೆಗೆ ಉತ್ತಮವಾದಂಥ ಬಾಂಧವ್ಯವನ್ನು ಹೊಂದಿದ್ದೀನಿ. ಎಲ್ಲ ಶೋಷಿತ ಸಮುದಾಯ ಯಾರಿಗೆ ತೊಂದರೆ ಆದರೂ ಕೂಡ ಅವರಿಗೆ ಅವ್ರ ನೆರವಿಗೆ ನಾನು ಸದಾ ಹೋಗ್ತೀನಿ. ಹಾಗಾಗಿ ಧಾರವಾಡ ಜಿಲ್ಲೆಯಲ್ಲಿ ಯಾವುದೇ ಒಂದು ಕ್ಷೇತ್ರ ಮೀಸಲಾದರೂ ಕೂಡ ನಾನು ಆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಪ್ರಬಲವಾದಂಥ ಅಭ್ಯರ್ಥಿ ಆಗ್ತೀನಿ. ಮುಂದಿನ ದಿನಮಾನಗಳಲ್ಲಿ ನನ್ನಂಥ ಸಾಮಾಜಿಕ ಹೋರಾಟಗಾರರಿಗೆ ಮತದಾರ ಪ್ರಭುಗಳು ಮತವನ್ನು ನೀಡೋದ್ರ ಮೂಲಕ ವಿಜಯಶಾಲಿ ಮಾಡಿದರೆ ಈಗ ಆಗಿರುವಂಥ ಅಭಿವೃದ್ಧಿಯ 2 ಪಟ್ಟು ಅಭಿವೃದ್ಧಿಯನ್ನು ತಾವು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಭರವಸೆಯನ್ನು ನೀಡ ಬಯಸ್ತಾ ಇದ್ದೀನಿ.
ಓಕೆ ಸರ್, ನಿಮ್ಮನ್ನೇ ಯಾಕೆ ಭಾರತೀಯ ಜನತಾ ಪಕ್ಷ ಗುರುತಿಸಿಕೊಳ್ಳಬೇಕು? ನೀವು ಮೂಲತಃ ಭಾರತೀಯ ಜನತಾ ಪಕ್ಷದವರು ಅಲ್ಲ.
ಸರ್, ನಾನು ಕಳೆದ 30 ವರ್ಷಗಳಿಂದ ಏನು ಸಮಾಜ ಸೇವೆಯನ್ನು ಮಾಡಿದ್ದೀನಿ, ಪೌರ ಕಾರ್ಮಿಕರ ಸೇವೆಯನ್ನು ಮಾಡಿದ್ದೀನಿ, ಸಾಮಾಜಿಕ ಪರಿವರ್ತನಾ ಚಳವಳಿಯನ್ನು ಏನು ಮಾಡಿದ್ದೀನಿ, ಅದನ್ನು ಗುರುತಿಸಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ನನಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷಕ್ಕೆ ಬರಮಾಡಿಕೊಂಡರು. ನಂತರ ಅತ್ಯಂತ ಗೌರವದಿಂದ ನನಗೆ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಪೌರ ಕಾರ್ಮಿಕರು ಮತ್ತು ಎಲ್ಲ ನಾವು ಯಾವ ಬಡವರ ಪರವಾಗಿ ಹೋರಾಟ ಮಾಡ್ತೇವೆ ಎಲ್ರಿಗೂ ನೆರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಹೋರಾಟಗಾರರಿಗೆ ಹೆಚ್ಚಿನ ಪ್ರಾಮುಖ್ಯತೆ BJPಯಲ್ಲೇ ಇದೆ. ಹಾಗಾಗಿ ನನ್ನ ಹೋರಾಟವನ್ನು ಅವರು ಪರಿಗಣಿಸ್ತಾರೆ ಅನ್ನುವಂಥ ಆಶಾಭಾವನೆಯೊಂದಿಗೆ ಯಾವುದೇ ಒಂದು ಕ್ಷೇತ್ರ ಮೀಸಲಾದರೂ ಕೂಡ ಅಲ್ಲಿ ನಾನು ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಈಗಾಗಲೇ ನಾನು ತಯಾರಿಯನ್ನು ನಡೆಸಿದ್ದೇನೆ ಸರ್.
Okay, thank you sir.
ನಮಸ್ತೆ.